ಮೊದಲಿಗೆ ನಾವು ಗುರುವಂದನೆಯನ್ನ ಮಾಡೋಣ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ಓಂ. ಗುರುಗಳಾದಂತಹ ಸದ್ಗುರುಗಳಾದಂತಹ ನಮ್ಮ ನಿಮ್ಮ ಎಲ್ಲ ಗುರುಗಳ ಪಾದಚರಣಗಳಿಗೆ ನಮಸ್ಕಾರಗಳು. ನಮ್ಮ ಕುಲದೇವರುಗಳಾದಂತಹ ಎಲ್ಲರ ದೇವತೆಗಳಿಗೂ ಕೂಡ ನಮಸ್ಕಾರಗಳು. ಮತ್ತೆ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಧನ್ಯವಾದಗಳು. ಎಲ್ಲ ಬ್ರಹ್ಮ ಋಷಿಗಳ ಪಾದಗಳಿಗೆ ನಮಸ್ಕಾರಗಳು. ಮತ್ತೆ ನಮ್ಮ ನಿಮ್ಮ ತಂದೆ ತಾಯಿಯರ ಪಾದಗಳಿಗೆ ನಮಸ್ಕಾರಗಳು. ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲ ದಿವ್ಯ ಶಕ್ತಿಗಳಿಗೆ ನಮಸ್ಕಾರಗಳು. ಮತ್ತೆ ಅದೃಶ್ಯ ದೃಶ್ಯ ರೂಪದಲ್ಲಿರುವಂತಹ ಎಲ್ಲ ದಿವ್ಯ ಶಕ್ತಿಗಳಿಗೆ ನಮಸ್ಕಾರಗಳು. ಅವರೆಲ್ಲರೂ ಕೂಡ ಉಪಸ್ಥಿತರಾಗಿ ನಮ್ಗೆ ಈ ಒಂದು ರೇಖೆಯ ಮುಖಾಂತರ ಹೀಲಿಂಗ್ ಅಲ್ಲಿ ನಾವು ಪಡೆದುಕೊಳ್ತಿರುವಂತಹ ಜ್ಞಾನದಲ್ಲಿ ಅವರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನ ಮಾಡೋಣ. ಅವರ ಅನುಗ್ರಹದ ಮುಖಾಂತರವೇ ನಮ್ಗೆಲ್ಲರಿಗೂ ಕೂಡ ಈ ಒಂದು ನಾಲೆಡ್ಜ್ ಆಗಿರ್ಬೋದು, ಈ ಜ್ಞಾನ ಆಗಿರ್ಬೋದು ನಮ್ಗೆ ತಲುಪ್ತಾ ಇರೋದು. ಅವ್ರಿಗೆಲ್ಲರೂ ಕೂಡ ಹೃದಯ ತುಂಬಿದ ನಾವು ಧನ್ಯವಾದಗಳನ್ನ ಅರ್ಪಿಸೋಣ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ನಿಮ್ಗೆಲ್ಲರಿಗೂ ತಿಳಿದಿರುವ ಹಾಗೆ ನಾವು ಹೀಲಿಂಗ್ ರೇಖೆಯನ್ನು ನಾವು ಕಲ್ತ್ಕೊಳ್ತಾ ಬಂದಿದ್ದೇವೆ. ನಾವು ರೇಖೆಯಲ್ಲಿ ನಾವು ಧ್ಯಾನವನ್ನು ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದೇವೆ, ಸೆಲ್ಫ್ ಹೀಲಿಂಗ್ ಅನ್ನು ಕೂಡ ನಾವು ಪ್ರಾಕ್ಟೀಸ್ ಮಾಡ್ಕೊಳ್ತಾ ಬರ್ತಾ ಇದ್ದೇವೆ, ಹಾಗೆ ನಾವು ಧ್ಯಾನವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಆದ್ರೆ ಮೊದಲನೇದಾಗಿ ಏನಪ್ಪಾ ಅಂತ ಹೇಳಿದ್ರೆ, ಈಗ ನಿಮ್ಗೆಲ್ಲರಿಗೂ ಗೊತ್ತಿದೆ, ನಾವು ಒಂದು ಸಂಕಲ್ಪಗಳನ್ನ ತೆಗೆದುಕೊಳ್ತೀವಿ ಅಥವಾ ನಮಗೆ ಬೇಕಾದಂತ ಒಂದು ಮನಸ್ಸಿನ ಇಚ್ಛೆನ ನಾವು ನಮ್ಗೆ ಕಾರ್ಯಸಿದ್ಧಿಯನ್ನ ನಾವು ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಏನ್ ಮಾಡ್ಬೇಕು, ಅದರ ಮೊದಲನೆಯ ಹೆಜ್ಜೆ ಏನು? ಹೌದಲ್ವಾ? ನಮ್ಮ ಮೊದಲನೇ ಹೆಜ್ಜೆ, ನಾವು ಒಂದು ನಮಗೆ ಬೇಕಾದಂತಹ ಕಾರ್ಯಗಳನ್ನ ಸಿದ್ಧಿಯನ್ನ ಮಾಡ್ಕೋಬೇಕಾದ್ರೆ ನಮ್ಮ ಮೊದಲನೇ ಹೆಜ್ಜೆ ಏನಿರ್ಬೇಕು ಅಂತ ಹೇಳಿದ್ರೆ, ಆ ಪರಮಾತ್ಮ ಕೊಡೋದಿಕ್ಕೆ ರೆಡಿ ಇದ್ದಾನೆ. ನಾವ್ ಏನ್ ಕೇಳಿದ್ರು ಕೂಡ ಈ ಬ್ರಹ್ಮಾಂಡದ ಮುಖಾಂತರ ಅಮೋಘವಾದಂತ ಅದ್ಭುತವಾದಂತ ಶಕ್ತಿ ಅದರಲ್ಲಿ ಅಡಗಿದೆ. ಆದ್ರೆ ನಾವ್ ಅದನ್ನ ತಗೊಳಕ್ಕೆ ನಾವು ಸಿದ್ಧರಿದ್ದೇವಾ? ನಾವು ಸಿದ್ಧರಾಗ್ಬೇಕು. ನಮ್ಗೆ ಬೇಕಾದಂತ ಕಾರ್ಯವನ್ನ ನಾವು ಸಿದ್ಧಿ ಮಾಡ್ಕೊಳ್ಳೋದಿಕ್ಕೆ ನಾವು ಮೊದಲನೇದಾಗಿ ನಾವ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಫಸ್ಟ್ದಾಗಿ ನಮ್ಮಲ್ಲಿ ಒಂದು ಕ್ಲಾರಿಟಿ ಇರ್ಬೇಕು.
ಅಂದ್ರೆ ಸ್ಪಷ್ಟತೆ ಇರ್ಬೇಕು ನಮ್ಗೆ. ಅಂದ್ರೆ ನಾವ್ ಈಗ ನಮ್ಮ ಒಂದು ಜೀವನದಲ್ಲಿ ನಮಗೆ ಏನ್ ಬೇಕು ಅನ್ನುವ ಒಂದು ಸ್ಪಷ್ಟವಾದಂತ ಒಂದು ಅರಿವು ನಮ್ಗೆ ಇರ್ಬೇಕು. ಮೊದಲನೇದಾಗಿ ನಮ್ಮ ರಿಲೇಶನ್ಶಿಪ್ ಅಲ್ಲಾಗಿರ್ಬೋದು, ನಮಗೆ ಹಣಕಾಸಿನಲ್ಲಾಗಿರ್ಬೋದು, ನಮ್ಮ ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ನಮಗೆ ಉದ್ಯೋಗ ಬೇಕು ಅಂತ ಹೇಳಿದ್ರು ಕೂಡ ಯಾವುದೇ ವಿಷಯದಲ್ಲಿ ಕ್ಷೇತ್ರದಲ್ಲಿ ತೆಗೆದುಕೊಂಡ್ರು ಕೂಡ ನಮಗೆ ಒಂದು ಸ್ಪಷ್ಟವಾದಂತ ಒಂದು ಕಲ್ಪನೆ, ಭಾವನೆ ನಮ್ಗೆ ಗೊತ್ತಿರ್ಬೇಕು. ಅದಕ್ಕೆ ಫಾರ್ ಎಕ್ಸಾಂಪಲ್ ಏನು ಅಂತ ಹೇಳಿದ್ರೆ, ಈಗ ನಾವು ಹಣವನ್ನ ಮಾಡ್ಬೇಕು, ನನಗೆ ಎಷ್ಟು ಹಣ ಬೇಕು, ಎಷ್ಟು ಹಣದ ಅವಶ್ಯಕತೆ ಇದೆ, ಆ ಹಣವನ್ನ ಪಡೆಯೋದಿಕ್ಕೆ ನಾನು ಏನ್ ಮಾಡ್ಬೇಕು, ಯಾವ ದಾರಿಯಲ್ಲಿ ನಾನು ಹೋಗ್ಬೇಕು ಅನ್ನುವ ಒಂದು ಜ್ಞಾನವನ್ನ ನಮ್ಗೆ ನಾವು ಸ್ಪಷ್ಟತೆಯನ್ನ ನಾವು ತಿಳ್ಕೋಬೇಕು. ಹಣವನ್ನ ನಾವು ಹೇಗೆ ಖರ್ಚು ಮಾಡ್ಬೇಕು, ಎಲ್ಲಿ ನಾವು ಉಳಿತಾಯವನ್ನ ಮಾಡ್ಬೇಕು, ಒಂದು ಸ್ಪಷ್ಟವಾದಂತಹ ಗುರಿ, ಒಂದು ಉದ್ದೇಶವನ್ನ ನಾವು ಹೊಂದಿರ್ಬೇಕಾಗಿರುತ್ತೆ. ಇಲ್ಲ ನೀವು ಸಂಬಂಧಗಳಲ್ಲಿ ಮನೆಯಲ್ಲಿ ಜಗಳಗಳಾಗ್ತಾ ಇದೆ, ಗಂಡ ಹೆಂಡತಿಯ ನಡುವೆ ಬಾಂಧವ್ಯಗಳು ಸರಿ ಹೋಗ್ತಾ ಇಲ್ಲ, ಮನೆಯಲ್ಲಿ ನಮ್ಗೆ ಪ್ರತಿದಿನ ನಮ್ಗೆ ಸಮಸ್ಯೆಗಳು ಉಂಟಾಗ್ತಾ ಇದೆ ಅಂತ ಹೇಳಿದ್ರೆ ಅಲ್ಲಿ ಏನ್ ಮಾಡ್ಬೇಕು ನಾವು ಅಂತ ಹೇಳಿದ್ರೆ, ನಮ್ಮ ಒಂದು ನಾವು ಅವ್ರ ಜೊತೆ ಮಾತನಾಡುವ ಒಂದು ರೀತಿಯನ್ನ ನಾವು ಬದಲಾವಣೆ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಯಾವುದೇ ಯಾರಿಗಾದ್ರೂ ಆಗ್ಲಿ ಫಸ್ಟ್ ಏನ್ ಮಾಡ್ಬೇಕು, ನನಗೆ ಏನ್ ಬೇಕು, ನಾನು ಯಾಕೆ ದುಃಖದಲ್ಲಿದ್ದೀನಿ, ನನ್ನ ತೊಂದರೆ ಏನು, ನನ್ನ ಸಮಸ್ಯೆಗಳೇನಿದೆ, ನನಗೆ ಏನ್ ಬೇಕು ಅನ್ನೋದನ್ನ ನನಗೆ ಗೊತ್ತಿದ್ಯಾ, ನಿಮಗ್ ಗೊತ್ತಿದ್ಯಾ? ನನ್ನ ಬಗ್ಗೆ ನನ್ನ ಒಳಗಡೆ ಏನಿದೆ, ನನಗೆ ಏನ್ ಬೇಕು, ನನಗೇನ್ ಬೇಡ, ಪೂರ್ತಿ ಕಂಪ್ಲೀಟ್ ಆದಂತ ಒಂದು ಮಾಹಿತಿ ಇರುವುದು ಯಾರಿಗೆ ಹೇಳಿ? ನನ್ನ ಬಗ್ಗೆ ನನಗೆ ಮಾತ್ರ ಗೊತ್ತಿರುತ್ತೆ. ನನ್ನ ಬಗ್ಗೆ ನನಗೆ ಮಾತ್ರ ಗೊತ್ತಿರುತ್ತೆ ನನ್ಗೆ, ಮತ್ತೆ ಬೇರೆ ಯಾರಿಗೂ ಕೂಡ ನಮ್ಗೆ ಗೊತ್ತಿರಲ್ಲ. ಹಾಗಾಗಿ ನಿಮಗೆ ಏನ್ ಬೇಕು, ಏನ್ ಬೇಕು ಅಂತ ನೀವು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀರಾ, ಅದ್ರಲ್ಲಿ ನಿಮ್ಗೆ ಸ್ಪಷ್ಟತೆ ಅರಿವಿರ್ಬೇಕು ನಿಮ್ಗೆ. ಇದು ನಿಮ್ಮ ಮನಸ್ಸಿನಲ್ಲಿ ಖಂಡಿತವಾಗ್ಲೂ ಇವತ್ತೆಲ್ಲ ಕೂತ್ಕೊಳ್ಳಿ, ಇವತ್ತೆಲ್ಲ ನೆನಪಿಗೆ ನೀವು ನಿಮ್ಗೇನ್ ಬೇಕು, ನನಗೇನ್ ಕೊರತೆ ಇದೆ, ಯಾವ್ದನ್ನ ನಾನು, ಯಾವುದು ನನಗೆ ಅತ್ಯವಶ್ಯಕವಾಗಿದೆ, ಎಲ್ಲವೂ ಕೂಡ ನಮ್ಗೆ ಈಗ ಹಣ ಬೇಕು, ಬಾಂಧವ್ಯ ಬೇಕು, ಕೆಲ್ಸ ಬೇಕು, ನಮ್ಗೆ ಎಲ್ಲಾ ರೀತಿಯಲ್ಲೂ ನಮ್ಗೆ ಬೇಕು. ಅದ್ರಲ್ಲಿ ವೆರಿ ವೆರಿ ಇಂಪಾರ್ಟೆನ್ಸ್ ಯಾವ್ದು?
ತಕ್ಷಣಕ್ಕೆ ಎಲ್ಲವೂ ಬೇಕು ನಮ್ಗೆ, ಆದ್ರೆ ತಕ್ಷಣಕ್ಕೆ ನಮ್ಗೆ ಬೇಕಾಗಿರೋದು ಯಾವ್ದು? ನಮ್ಗೆ ಆರೋಗ್ಯ ಬೇಕಾ, ಹಣ ಬೇಕಾ, ಬಾಂಧವ್ಯ ಬೇಕಾ, ಮನೆ ಬೇಕಾ, ಕೆಲ್ಸ ಬೇಕಾ? ಇವತ್ತಿನ ಕೆಲ್ಸ ಏನು ನಿಮ್ಗೆ ಅಂತ ಹೇಳಿದ್ರೆ, ಯಾವಾಗ ನಿಮ್ಗೆ ಅರಿವಿಗೆ ಇದು ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ನೀವು ಧ್ಯಾನಕ್ಕೆ ಕೂತ್ಕೊಂಡಾಗ. ನೀವು ಧ್ಯಾನವನ್ನ ಪ್ರಾಕ್ಟೀಸ್ ಮಾಡ್ಬೇಕು. ನಾವು ಕಣ್ ಬಿಟ್ಕೊಂಡಾಗ ಇಡೀ ಪ್ರಪಂಚವನ್ನ ನೋಡ್, ಅವ್ರ ಏನ್ ಮಾಡಿದ್ರು, ಇವ್ರ ಏನ್ ಮಾಡಿರ್ತಾ ಇದಾರೆ, ಅಕ್ಕಪಕ್ಕದವ್ರು ಏನ್ ಮಾಡ್ತಾ ಇದಾರೆ, ಅವ್ರಿಗೆ ಏನ್ ಬೇಕು, ಇವ್ರಿಗೆ ಏನ್ ಬೇಕು ಅಂತ ಯೋಚನೆ ಮಾಡ್ತಾ ಇದೀವಿ. ಆದ್ರೆ ನನಗೇನ್ ಬೇಕು, ನನ್ನ ಒಳಗಡೆ ಏನ್ ತವಕ ಇದೆ, ಏನ್ ತುಡಿತಾ ಇದೆ, ನಾನು ಯಾವ್ದನ್ನ ಹಂಬಲಿಸ್ತಾ ಇದ್ದೀನಿ, ನನ್ನ ಒಳಗಿನ ನನ್ನ ಮನಸ್ಸಿನೊಳಗಡೆ ನನ್ನ ಇಚ್ಛೆ ಏನು, ನಿಜವಾಗ್ಲೂ ನನಗೆ ಏನ್ ಬೇಕು ಅನ್ನೋದು ನಿಮ್ಗೆ ಅರಿವಿಗೆ ಬರೋದು ಯಾವಾಗ ಅಂತ ಹೇಳಿದ್ರೆ, 1-2 ನಿಮಿಷ ನೀವು ಅಷ್ಟು ಕೆಲಸಗಳ ನಡುವೆ ಒಂದು ಪಾಸನ್ನ ಕೊಡ್ಬೇಕು. ಅಂದ್ರೆ ನಿಲ್ಲಿಸಿ ನಿಮ್ಮ ಒಂದು ಆ ದಿನದ ಕೆಲಸವನ್ನ ನೀವು ನಿಲ್ಲಿಸಿ ಒಂದು ಕಡೆ ನೀವು ಕೂತ್ಕೊಂಡು ಕಣ್ ಮುಚ್ಕೊಂಡಿದ್ದಾಗ ನಿಮ್ಮ ಒಳಗಿನ ಮನಸ್ಸು ನಿಮ್ಗೆ ಉತ್ತರವನ್ನ ಕೊಡುತ್ತೆ. ಎಸ್, ನನಗೆ ಇದು ಬೇಕು, ಇದಕ್ಕಾಗಿ ನಾನು ಹಂಬಲಿಸ್ತಾ ಇದ್ದೀನಿ ಅಂತೇಳಿ ನಿಮ್ಗೆ ಒಂದು ಸ್ಪಷ್ಟವಾದಂತ ಒಂದು ನಿಮ್ಗೆ ಅರಿವಿಗೆ ಬರುತ್ತೆ. ಅರಿವಿಗೆ ಬಂದಾಗ ನಾವೇನ್ ಮಾಡ್ಬೋದು, ಮುಂದಿನ ಕಾರ್ಯಗಳನ್ನ ಮಾಡೋದಿಕ್ಕೆ ನಮ್ಗೆ ಸಹಾಯ ಆಗುತ್ತೆ. ನನಗೇನು, ನಾನು ಯಾರು, ನನಗೇನ್ ಬೇಕು ಅನ್ನೋದೇ ನಮ್ಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇವತ್ತಿನ ಮೊದಲನೇದು ಏನ್ ಕೆಲ್ಸ ಅಂತ ಹೇಳಿದ್ರೆ, ನೀವು ನನಗೆ ಏನ್ ಅವಶ್ಯಕತೆ ಇದೆ, ನನಗೆ ಯಾವುದು ಬೇಕಾಗಿದೆ, ಆ ಒಂದು ಗುರಿಯನ್ನ, ಆ ಒಂದು ಉದ್ದೇಶವನ್ನ ನಾನು ಈಡೇರಿಸ್ಕೊಳ್ಳೋದಿಕ್ಕೆ, ಆ ಪರಮಾತ್ಮನ ಸಂಪೂರ್ಣ ಅನುಗ್ರಹವನ್ನ ನಾನು ಸ್ವೀಕಾರ ಮಾಡೋದಿಕ್ಕೆ ನಾನು ಯಾವ ದಾರಿನಲ್ಲಿ ಹೋಗ್ಬೇಕು ಅನ್ನೋದನ್ನ ಇವತ್ತು ನೀವೇನ್ ಮಾಡ್ಬೇಕು ಅಂದ್ರೆ ಚಿಂತನೆಯನ್ನ ನೀವು ಮಾಡ್ಕೋಬೇಕು. ಚಿಂತನೆಯನ್ನ ಮಾಡ್ಕೊಂಡು ನೀವು ಸ್ಪಷ್ಟತೆ ಅರಿವಿನಿಂದ ರೆಡಿ ಆದ್ರೆ ಅದಕ್ಕೆ ಬೇಕಾದಂತಹ ತಂತ್ರಗಳನ್ನ, ಟೆಕ್ನಿಕ್ಸ್ ಗಳನ್ನ ನಾನು ನಿಮ್ಗೆ ಹೇಳ್ಕೊಡ್ತಾ ಬರ್ತೇನೆ. ಈಗ ನಾವು ನಾಳೆ ಏನ್ ಮಾಡೋಣ ಅಂತ ಹೇಳಿದ್ರೆ, ನಾವು ಒಂದು ಬರ್ನಿಂಗ್ ಟೆಕ್ನಿಕ್ ಅಂತ ಹೇಳಿ, ಅಂದ್ರೆ ನಕಾರಾತ್ಮಕ ಶಕ್ತಿಗಳನ್ನ ನಾವು ತೆಗೆದುಹಾಕ್ಬೇಕಾಗುತ್ತೆ. ಎಕ್ಸಾಂಪಲ್, ಒಂದು ಬಿಂದಿಗೆಯಲ್ಲಿ ನೀರು ತುಂಬಿದೆ, ಪೂರ್ತಿಯಾಗಿ ತುಂಬಿದೆ. ಹೋಗಿರುವಂತ ಬಿಂದಿಗೆಗೆ ನಾವು ಪುನಃ ನೀರನ್ನ ಹಾಕಿದ್ರೆ ಆ ಬಿಂದಿಗೆ ನೀರನ್ನ ಹಿಡ್ಕೊಳಕ್ ಸಾಧ್ಯ ಆಗತ್ತಾ? ಸಾಧ್ಯ ಆಗಲ್ಲ. ನೀರ್ ಏನಾಗುತ್ತೆ? ಚೆಲ್ಲೋಗುತ್ತೆ. ಹಾಗೆ ನಮ್ಮ ಮನಸ್ಸಿನ ಒಳಗಡೆ ಇರುವಂತಹ ಭಾವನಾತ್ಮಕ ಒತ್ತಡಗಳು, ಎಲ್ಲ ರೀತಿಯಾದಂತಹ ಕೋಪ ಆಗಿರ್ಬಹುದು, ನಮ್ಮಲ್ಲಿ ದ್ವೇಷ ಆಗಿರ್ಬಹುದು, ನಮ್ಮಲ್ಲಿ ನೋವಾಗಿರ್ಬಹುದು, ಎಲ್ಲವೂ ಕೂಡ ಏನಾಗಿದೆ ಅಂತ ಹೇಳಿದ್ರೆ ಒಳಗಡೆ ತುಂಬಿಕೊಂಡಿದೆ. ಒಬ್ಬೊಬ್ಬ ವ್ಯಕ್ತಿಯಲ್ಲೂ ಕೂಡ ಒಂದೊಂದು ರೀತಿಯಾದಂತಹ ಒಂದು ಒತ್ತಡಗಳು, ಲೋಡ್ ಅಂತ ಹೇಳ್ತೀವಿ ನಾವು, ಅದು ನಮಗೆ ಅರಿವಿಲ್ಲದಂತೆ ನಮ್ಮ ಒಳಗಡೆ ಕುತ್ಕೊಂಡ್ಬಿಟ್ಟಿದೆ. ಎಲ್ಲಿ ಯಾವಾಗಿಂದ ತಾಯಿಯ ಗರ್ಭದಲ್ಲಿ ಇರ್ತೀವಲ್ವ ನಾವು, ಅವಾಗಿಂದನೂ ಕೂಡ ಇಲ್ಲಿ ತನಕನು ಒಂದಲ್ಲ ಒಂದು ರೀತಿಯಾದಂತಹ ಎಮೋಷನಲ್ಗಳು, ನೆಗೆಟಿವ್ ಎಮೋಷನಲ್ಸ್ಗಳು, ಎಮೋಷನಲ್ ಬ್ಲಾಕೇಜಸ್ಗಳು ನಮ್ಮ ಒಳಗಡೆ ಅಡಗಿ ಕೂತ್ಕೊಂಡ್ಬಿಟ್ಟಿರುತ್ತೆ. ಅದನ್ನ ನಾವು ಖಾಲಿ ಮಾಡ್ಕೊಳ್ದೇನೆ ನಾವು ಏನನ್ನೇ ಒಳಗಡೆ ಹಾಕಿದ್ರು ಕೂಡ ಅದು ಚೆಲ್ಲೋಗುತ್ತೆ. ಹಾಗಾಗಿ ನಮ್ಮ ಒಳಗಡೆ ಇರುವಂತಹ ಒತ್ತಡ, ದ್ವೇಷ, ಅಸೂಯೆ, ಕೋಪ, ಸೋಲು, ಅವಮಾನ, ನಿರಾಶೆ, ಯಾವುದೇ ರೀತಿಯಾದಂತಹ ಒಂದು ಬ್ಲಾಕೇಜಸ್ಗಳು ನಮ್ಮ ಒಳಗಡೆ ಇದ್ರೆ ನಾವು ಅದನ್ನ ತೆಗೆದುಹಾಕೋದಿಕ್ಕೆ ನಾವು ಒಂದು ಟೆಕ್ನಿಕ್ ಅನ್ನ ನಿಮ್ಗೆ ನಾಳೆ ನಾನು ಪ್ರಾಕ್ಟೀಸ್ ಮಾಡ್ಕೊಳ್ತೇನೆ. ನಿಮ್ಗೆಲ್ಲರಿಗೂ ಕೂಡ ನಾನು ಲೈವ್ ಆಗಿ ಹೇಳ್ಕೊಡ್ತೇನೆ. ಅದಕ್ಕೆ ಬೇಕಾದಂತಹ ಸಾಮಗ್ರಿಗಳನ್ನ ನೀವು ಏನ್ ರೆಡಿ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಒಂದು ಬಿಳಿಯದಾದಂತ ಒಂದು ಕಾಗದ, ಅದನ್ನ ನೀವು ಎರಡು ಭಾಗವನ್ನ, ಒಂದು A4 sheet ಅಲ್ಲಿ ಇರುವಂತ ಒಂದು ಬಿಳಿಯದಾದಂತಹ ಹಾಳೆಯನ್ನ ನೀವು ಎರಡು ಭಾಗವನ್ನ ಮಾಡಿಕೊಂಡು ಇಟ್ಕೊಳ್ಳಿ. ಒಂದು ಪೆನ್ ಅನ್ನ ತಗೊಳ್ಳಿ, ಬ್ಲ್ಯಾಕ್ ಪೆನ್ ಆದ್ರೆ ಇನ್ನೂ ಒಳ್ಳೇದು. If in case ಸಿಗ್ಲಿಲ್ಲ ಅಂತ ಹೇಳಿದ್ರೆ ಬ್ಲೂ ಪೆನ್ ಆದ್ರೂ ನೀವು ತೆಗೆದುಕೊಳ್ಳಿ, ಅಷ್ಟೇ. ಅದನ್ನ ತಗೊಳ್ಳಿ. ಮತ್ತೆ ಅದನ್ನ ಬರ್ನಿಂಗ್ ಮಾಡೋದಿಕ್ಕೆ, ಅಂದ್ರೆ ಅದನ್ನ ಸುಟ್ಟು ಹಾಕೋದಿಕ್ಕೆ ಕರ್ಪೂರನಾರು ತಗೊಳ್ಳಿ, ಇಲ್ಲಾಂದ್ರೆ ಮ್ಯಾಚಸ್ ಆರು ತಗೊಳ್ಳಿ, ಇಲ್ಲಾಂದ್ರೆ ಮೇಣದ ಬತ್ತಿ, ನಿಮ್ ಕೈಲಿ ಯಾವ್ದು ಸಾಧ್ಯ ಆಗುತ್ತೋ ಅದನ್ನ ಇಟ್ಕೊಳ್ಳಿ. ಅದ್ ಹೇಗೆ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು, ಯಾವ ರೀತಿಯಲ್ಲಿ ನನ್ನ ಒಳಗಡೆ ಇರುವಂತಹ ಎಮೋಷನಲ್ ಬ್ಲಾಕೇಜಸ್ ಗಳನ್ನ ನಾವು ರಿಲೀಸ್ ಮಾಡ್ಕೊಳ್ಬೇಕು ಅಂತ ಹೇಳಿ ನಾನು ನಿಮ್ಗೆ ಪ್ರಾಕ್ಟಿಕಲ್ ಆಗಿ ನಾಳೆ ನಿಮ್ಗೆ ಅದನ್ನ ಮಾಡಿಸಿ ನಿಮ್ಗೆ ಅದ್ರ ಬಗ್ಗೆ ನಾನು ಇನ್ಫಾರ್ಮೇಶನ್ಸ್ ಅನ್ನ ಕೊಡ್ತೇನೆ. ಎಲ್ಲರೂ ಕೂಡ ರೆಡಿ ಆಗಿರಿ. ಪ್ರತಿದಿನ ಒಂದೊಂದು ಟೆಕ್ನಿಕ್ಸ್ ಗಳನ್ನ ನಾನು ನಿಮ್ಗೆ ಹೇಳ್ಕೊಡ್ತಾ ಬರ್ತೀನಿ. ಪ್ರಾಕ್ಟೀಸ್ ಅನ್ನ ಮಾಡ್ತಾ ಬನ್ನಿ, ಅಭ್ಯಾಸಗಳನ್ನ ಮಾಡ್ತಾ ಬನ್ನಿ. ನಿಮ್ಮಲ್ಲೇ ಒಂದು ಹೊಸ ರೀತಿಯಾದಂತಹ ಒಂದು ಚೈತನ್ಯ ನಿಮ್ಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಇದು ಸಾಮಾನ್ಯವಾದಂತಹ ಒಂದು ಕ್ಲಾಸ್ ಅಲ್ಲ. ಆ ಪರಮಾತ್ಮನ ಅನುಗ್ರಹ, ಅವನ ಕೃಪೆ ಇರೋದಿಕ್ಕೇನೆ ಈ ಎಲ್ಲ ದಿವ್ಯ ಆತ್ಮಗಳು ಇಲ್ಲಿ ಕನೆಕ್ಟಿವಿಟಿ ಆಗಿರೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಿಮ್ಮೆಲ್ಲರ ಮೇಲೂ ಕೂಡ ಆ ಪರಮಾತ್ಮನ ಅಮೋಘವಾದಂತ ಅದ್ಭುತವಾದಂತ ಆಶೀರ್ವಾದವನ್ನು ಕೂಡ ಎಲ್ಲರ ಮೇಲೂ ಇದೆ. ಹಾಗಾಗಿ ನಾವು ನಿರಂತರವಾಗಿ ಅಭ್ಯಾಸವನ್ನ ಮಾಡೋಣ.